ನಮಸ್ಕಾರ ಎಲ್ಲನೂ ಕೂಡ, ಎಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ದಿನದ ಪ್ರೀತಿಯ ಶುಭಾಶಯಗಳು. ಈ ಹಬ್ಬದ ಸಲುವಾಗಿ ಒಂದಷ್ಟು ಇತಿಹಾಸ ಹಿನ್ನೆಲೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಆ, ನಿಮ್ಗೆಲ್ಲ ಗೊತ್ತೇ ಇದೆ, ಭಾರತ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಸ್ವತಂತ್ರವಾದ ನಂತರ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಒಂದು ಕರಡು ಸಮಿತಿಯನ್ನ ರಚಿಸಲಾಗುತ್ತೆ. ಈ ಸಮಿತಿ ಸಂವಿಧಾನದ ಕರಡನ್ನ ಸಿದ್ಧಪಡಿಸಿ ನವೆಂಬರ್ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೇಳರಂದು ವಿಧಾನಸಭೆಯಲ್ಲಿ ಮಂಡಿಸ್ತಾರೆ. ಇದನ್ನ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಅಂಗೀಕರಿಸಲಾಗುತ್ತೆ. ಇದರ ಎಲ್ಲಾ ತಿದ್ದುಪಡಿಕೆ ನಂತರ ಭಾರತ ಸಂವಿಧಾನವು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಜಾರಿಗೆ ಬಂದು ಭಾರತ ಗಣರಾಜ್ಯವಾಯಿತು. ಆದ್ದರಿಂದ ಜನವರಿ ಇಪ್ಪತ್ತಾರರಂದು ಸಂವಿಧಾನ ದಿನ ಮತ್ತು ಗಣರಾಜ್ಯೋತ್ಸವ ದಿನ ಅಂತ ಹೇಳಿ ಆಚರಿಸಲಾಗುತ್ತೆ. ಹಾಗೆ ದೇಶದ ನಾಯಕರಾದಂತಹ ಧೀಮಂತರಾದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ಶಿಲ್ಪಿ ಅಂತನೂ ಕೂಡ ಕರೆದು ಬಿರುದನ್ನ ಕೊಡ್ತಾರೆ. ಸೊ ಇದೆಲ್ಲ ವಿಷಯವನ್ನು ಕೂಡ ಇವತ್ತು ನಮ್ಮ ಸ್ಟೈಲ್ ಡಾನ್ಸ್ ಕ್ರೂ ಸಂಸ್ಥೆಯಲ್ಲಿ ಮಕ್ಕಳಿಗೆ ವಿಷಯವನ್ನ ತಿಳಿಸೋದ್ರ ಮೂಲಕ ಸಂವಿಧಾನದ ಕೆಲವು ಯಾವುದೆಲ್ಲ ವಿಷಯಗಳಿತ್ತು ಅದರಲ್ಲಿ ಮೇನ್ ಮೇನ್ ವಿಚಾರಗಳನ್ನ ಇವತ್ತೆಲ್ಲ ಕೂಡ ಡಾನ್ಸ್ ಕ್ಲಾಸ್ ಮಕ್ಕಳಿಗೆ ತಿಳಿಸಿ, ಆ ಪೀಠಿಕೆಯನ್ನ ನಾವು ಹೇಳೋದ್ರ ಜೊತೆಗೆ ಮಕ್ಕಳಿಗೂ ಆ ಪೀಠಿಕೆಯನ್ನ ಹೇಳಿ ಸಂವಿಧಾನದ ವಿಷಯವನ್ನ ಮಕ್ಕಳಿಗೆ ತಿಳಿಸಿದ್ದೇವೆ. ರಾಷ್ಟ್ರಗೀತೆಯನ್ನು ಕೂಡ ನಾವೆಲ್ಲರೂ ಕೂಡ ಒಕ್ಕೊರಲಿಂದ ಹೇಳಿದ್ದೇವೆ. ಸೊ ಈ ಮೂಲಕ ಸ್ಟೈಲ್ ಡಾನ್ಸ್ ಕ್ರೂ ಶಿವಮೊಗ್ಗ ಸಂಸ್ಥೆಯಲ್ಲಿ ಭಾರತ ದೇಶದ ಒಂದು ದೇಶಭಕ್ತಿ, ರಾಷ್ಟ್ರ ಪ್ರೇಮವನ್ನ ಮೂಡಿಸುವಂತಹ ಎಲ್ಲ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಇದೇ ದೃಷ್ಟಿಯಲ್ಲಿ ಈ ಇಪ್ಪತ್ತಾರು ಜನವರಿ ಆ, ದಿನದ ಗಣರಾಜ್ಯೋತ್ಸವ ದಿನ ಮತ್ತು ಸಂವಿಧಾನದ ದಿನವನ್ನ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಹಾರೈಕೆಯನ್ನ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಪ್ರೀತಿಯ ಶುಭಾಶಯಗಳು ನಮ್ಮ ಸ್ಟೈಲ್ ಡಾನ್ಸ್ ಕ್ರೂ ಸಂಸ್ಥೆ ಪರವಾಗಿ. ಒಳ್ಳೇದಾಗ್ಲಿ ಎಲ್ಲರಿಗೂ. Thank you so much. Bharat Mata Ki Jai.